ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತ್ರೆನ ಮೋಕೆಡೆದುಕೊನೊಂದು ಯಾನ್ ಅಶ್ವಿನಿ. ಇನಿಯೊಂಜಿ ಎಡ್ಡೆ ಇನ್ಫಾರ್ಮೇಟಿವ್ ವಿಡಿಯೋ ಪಂಡ ತಪ್ಪಾವಂದು. ಇನಿ ಯಾನ್ ಉದುರಿ ಬೇರ್ದ ಗಂಜಿ ಮಲ್ತ್ ತೋಜಾವೊಂದುಲ್ಲೆ. ಉದುರಿ ಬೇರಿಗೆ ನೆಕ್ ಕನ್ನಡಡ್ ಶತಾವರಿ ಬೇರ್ ಪೂರ ಪಂದ್ ಪನ್ಪೆರ್. ಮಸ್ತ್ ಜನಕ್ಕೆ ಗೊತ್ತಿಪ್ಪು ಉದುರಿ ಬೇರ್ ಪಂಡ ದಾದ ಪಂದ್, ಕೆಲವರೇ ಗೊತ್ತಿಪ್ಪಂದು. ಉಂದು ನಮಕ್ ಮರಿಯಲಡ್ ತಿಕ್ಕುಂಡು. ಇಂಚಲ ಉಪ್ಪು ಆಂಡ ಅವು ಬೂರು ಪೂರ ಸೈತ್ ಉಪ್ಪುಂಡು, ಅದಗ ನಂಗೆ ಗೊತ್ತಾಪುಜಿ. ಮರಿಯಲಡ್ ಆಂಡ ಚಿಗುರ್ದು ಲಾಯ್ಕ್ ಉಪ್ಪುಂಡು, ಅಂಚ ನಂಕ್ ಗೊತ್ತಾಪುಂಡು. ಒಂದು ಉದುರಿ ಬೇರ್ ಮೀನ್ ನಿಕಲ್ ಅಲ್ಪ ತಿಕ್ಕಂಡ ಎರೆಲ್ಲ ಗೊತ್ತಿತ್ತು ಜಿನ ಒಂದೇನು ಮಲ್ಪುಲೆ. ನೆಟ್ ಮಸ್ತ್ ನಂಕ್ ಎಡ್ಡೆ ಆರೋಗ್ಯಗ್ ಎಡ್ಡೆ ಬೆನಿಫಿಟ್ಸ್ ಉಂಟು. ಒಂದು ಮಾತ ರೀತಿಯ ಸಮಸ್ಯೆಗಳ ಮಸ್ತ್ ಎಡ್ಡೆ, ಮುಖ್ಯವಾದೊಂದು ಪೊಂಜೋಲೆಗಂತೂ ಮಸ್ತ್ ಎಡ್ಡೆ. ಅಂಚೆನೆ ಕೆಲವೆರ್ನ ಕಾರ್ದ ಪಾದೊಡತೆ ಸೈಡ್ ಪೂರ ಪುಡದ ಉಪ್ಪುಂಡು, ಒಂಜಿ ಚೀಲ್ ಚೀಲಾದ ಉಪ್ಪುಂಡು, ಕ್ರ್ಯಾಕ್ ಲಕ ಆದ್ ಉಪ್ಪುಡತೆ. ಅವು ಕೆಲವು ಲೂತಿಡ್ ಪೂರ ಪನ್ಪೆರ್. ಐಕ್ ಪೂರ ಒಂದು ಮಸ್ತ್ ಎಡ್ಡೆ ಉಂದು, ಮಸ್ತ್ ಸಂಪು ಪೂರ ನಮ್ಮ ದೇಹಗ್ ಮಸ್ತ್ ಎಡ್ಡೆ ಒಂದು ಕೆಲಸ ಮಲ್ಪುಂಡು. ಈ ಉದುರಿ ಬೇರ್ದ ಗಂಜಿ ಇಡ್ಡತೆ ಇಂದು ಮಾತೆರೆಗ್ಲ ಮಸ್ತ್ ಎಡ್ಡೆ. ಅಂಚ ನಿಕ್ಲ ಅಲ್ಪ ತಿಕ್ಕಂಡ ಮೀನಿ ಖಂಡಿತ ಬುಡೊರ್ಚಿ ಮಲ್ಪುಲೆ. ನೀನು ಮರಿಯರಡು ಪೂರ ಜಾಸ್ತಿ ಆದ್ ನಮಕ್ ತಿಕ್ಕುಂಡು ಇಲ್ಲ ಅಲ್ಪ. ಇತ್ತೆ ನಿಕ್ಲೆಗ್ ಉದುರಿ ಬೇರು ಎಂಚ ಉಂಡು ಬಕ್ಕ ಎಂಚ ಮಲ್ಪುನೆತ್ತ ಗಂಜಿನ್ ಪಂದ್ ನಿಕ್ಲೆನೊಟ್ಟುಗು ಶೇರ್ ಮನ್ಪು. ತುಲೆ ಉಂದುವೆ ಉದುರಿ ಬೇರು ಪಂಡ ನೆಕ್ಕೆ ಪನ್ಪಿನಿ ಉದುರಿ ಬೇರು ಪಂದ್. ಉಂದು ಮಣ್ಣು ದಾಡಿ ಇಟಾಪುಂಡು. ನೆತ್ತ ಬೂರ ತೋಜವ್ಯಾನ್ ಇತ್ತೆ ಉಂದು ಬೂರು ಕಟ್ಟಾತುಂಡು ತೋಜವ್ಯಾನ್ ನಿಕ್ಲೆಗ್. ತುಲೆ ಏತ್ ಗೊಂಚಿಲದೊಂಜಿ ಬೇರುಂಡು ತುಲೆ ಇಂಚ ಉಪ್ಪುನತೆ. ಐಕೆ ನೆಕ್ ಉದುರಿ ಬೇರುಂದು ಪುದರ್. ಒಂದು ವೀಕ್ನೆಸ್ ಆತಿನಕ್ಲೆ ಪೂರ ಬಾರಿ ಎಡ್ಡೆಂದು, ನಿತ್ರಣ ಪೂರ ಬಾರಿ ಎಡ್ಡೆಂದು. ನೆತ್ತೊಂಜಿ ಗಂಜಿ ಮಲ್ಪುಗ, ನೆತ್ತ ಕಷಾಯ ಪೂರ ಎಲ್ಲ ಮಲ್ಪುವೆರು. ಇತ್ತೆ ಒಂಜಿ ಲಾಯ್ಕದ ನೆತ್ತ ಗಂಜಿ ಮಲ್ಪುಗ. ನೇನ್ ಲಾಯ್ಕಡ್ ಪೆರೆಸೊಡು ದೆಕ್ಕದ ಕಂದೆ ಅವರ ಲಾಯ್ಕಡ್ ಪೆರೆಸದ ನೆತ್ತ ಚೋಲಿ ಪೋಪುಂಡು ಪೋದು ತುಲೆ ತುಲೆ ಇಂಚ ಉಲೈಡ್ ವೈಟ್ ಆದ್ ಉಪ್ಪುಂಡು. ಅಂಚ ಲಾಯ್ಕಡ್ ಚೋಲಿ ದೆಪ್ಪೊಡು ಬರ್ಪುಂಡು ದೆಪ್ಪರೆ ಈಸಿ ಅದು. ಉಂದು ಸುಲಭಡ್ ದೆಪ್ಪರೆ ಬರ್ಪುಂಡು. ಅಂಚ ಚೋಲಿನ ಪೂರ ದೆಪ್ಪೊಡು. ಇತ್ತೆ ಬೂರುನ್ಲವರ ಸರಿ ತೋಜವೆ ತುಲೆ ಎಂಚ ಉಂಡು ಪಂದ್. ಒಂದು ಮಸ್ತ್ ಉದ್ದೋಗ ಆಪುಂಡು ಬೂರು ತುಲೆ. ಇಂಚ ಮಿನಿ ಒಲ್ಪಲ ಬೂರು ತೋಜಿಂಡ ಅಲ್ಪ ಬೂರ್ದಲ್ಪ ಗರ್ತು ತೂಲೆ. ಇಂಚ ಬೇರಿತ್ತಂಡ ಅವು ಉದುರಿ ಬೇರಿಂದೆ ಅರ್ಥ. ನೆತ್ತ ಚೋಲಿ ಪೂರ ಅವರ ದೆತ್ತೊನ್ವೆ ತುಲೆಂದು ಬೇರ್ದ ಚೋಲಿ ಪೂರ ಗೆತ್ತದು ಕ್ಲೀನ್ ಮಂತ್ ದಾಂಡ್. ಇತ್ತೆಂದು ಏನು ರಡ್ಡ್ ಟೈಪ್ ಮನ್ಪೊಲಿ. ಒಂಜಿಂದು ಬೇರಿನ ಚೋಲಿ ಪೂರ ದೆತ್ತದು ಕ್ಲೀನ್ ಮಂತ್ ಆಯಿ ಬೊಕ್ಕ ಸರಿ ಗುದುದು ಒಂಜಿ ಕುಂಟುಡು ಕಟ್ಟದ್ಲ ಗಂಜಿಗೆ ಪಾಡೊಲಿ. ಇಜ್ಜಿ ನನಜ ಚೋಲ್ ದೆತ್ತದ ಒಂಚೂರು ಮಿಕ್ಸಿಡ್ ಕಡೆಯೊಲಿ. ಯಾನಿತ್ತೆ ನೇನು ಕಡೆಯೊನ್ವೆ ಒಂಚೂರು. ತುಲೆ ಕಡೆದಾಂಡ್ ತುಲೆ ಇಂಚ ನೈಸ್ ಅದು ಒಂಚೂರು ನೀರು ಪಾಡ್ದು ನೈಸ್ ಅದು ಕಡೆ. ಇತ್ತೆ ಮೂಲು ಗಂಜಿ ಬೈಯರೆ ಯಾನ ರಡ್ಡ್ ಪಾವುದತ್ತು ಬೊಲಂತರಿಗೆ ತೊಂದೆ. ನಿಕ್ಲೆಗ್ ಏತ್ ಬೋಡು ಅಂಚ ತೂದು ಪಾಡೊನ್ಲೆ. ಶೋಕುಡು ತೆಕ್ಕದ್ ಕಂದೆ. ಇತ್ತೆ ನಮ್ಮ ಬೈಯರ ದಿಕ್ಕ ಬೊಲಂತೆಡೆ ಮಲ್ಪೊಡು ಪಂದ್ ದಾಲ ಇಜ್ಜಿ, ಅರ ಬೊಲಂತೆ ಇತ್ತಂಡ ಐಟ್ಲ ಮಲ್ಪೊಲಿ.
ನೆಕ್ಕೊಂತೆ ನೀರು ಜಾಸ್ತಿ ದೀಕ ಗಂಜಿ ಮಲ್ಪೆರತಿ ಅಂಚ. ನೆಕ್ಕೊಂಚೂರು ಉಪ್ಪುಲ ಪಾಡ್ಕ. ನಿಕುಲು ಗುದ್ದುದು ಕುಂಟುಡು ಕಡದು ಪಾಡ್ನಾಂಡ ಅವೆನ್ ಸರಿ ಗುದ್ದೊಡು, ಐಟ್ ಮರ್ದದ ಅಂಶ ಪೂರ ಸರಿ ಬುಡೋಡತೆ ಬೇಯ್ನಾಗ. ಅಂಚ ಐಟ್ ಪೇರ್ದ ಪೇರ್ ಬರ್ಪುಂಡು, ಅವು ಲಾಯ್ಕಡ್ ಬುಡೋಡಂಡ ಸರಿ ಗುದ್ದೊಡು ಆಪುಂಡು. ಗುದ್ದುನ ಬೊರ್ಚಿಂದಂಡ ಕಡೆದಲ ಪಾಡೊಲಿ. ಐಕೆ ಯಾನ್ ಕಡೆದೆ ಪಾಡ್ಗ ಬಂದು ಲಾಯ್ಕ್ ತಿಕ್ಕುಂಡು, ಐಟ್ ಮರ್ದದ ಅಂಶ ಪೂರ ತಿಕ್ಕುಂಡತೆ, ಐಕೋಸ್ಕರ ಕಡೆದೆ ಪಾಡ್ಗ ಬಂದು. ಇತ್ತೊಂದು ಬೆಯ್ಯಡ್, ನುಪ್ಪು ಸರಿ ಬೆಯ್ಯಡ್. ನೆಕ್ ತಾರೈದ ಪೇರ್ ಪಾಡ್ರಂಡು ಅಂಚ ಒಂಜಿ ಇಡೀ ತಾರೈದ ಪೇರ್ ದೆತ್ತಿ ಒಂದೆ. ಇತ್ತೆದು ನಮ್ಮ ಅರ್ಥೊನ್ಗ ತಾರೈದ ಪೇರ್ ಅತ್ತೊಂದು ನಮ್ಮ ಈ ಕಡೆ ಕಡೆತತೆ ಉದುರಿ ಬೇರ್ದ ಬೇರೆನೊಂದು ನಮ್ಮ ಕಡೆ ತಿನ್ನೇನು ಅರ್ಥೊನ್ಗ. ಅರ್ಪುನ ಬೊರ್ಚಿತ್ತಿನ ನಿಕುಲು ಡೈರೆಕ್ಟ್ ಪಾಡೊಲಿ, ಒಂತೆ ಕೊಜಂಟಿಲಕ ತಿಕ್ಕುನತೆ, ಐಕೋಸ್ಕರ ಅರ್ಪುಗ ಬಂದಾತೆ. ತುಲೆಂದು ಬೇರ್ದ ಪೇರನ ಅರ್ಧಾಂಡು ತುಲೆಂದು ಪೇರ್ದ ಲಕ್ಕ ನೆಪ್ಪು ತುಲೆ ಈತ್ ಕೊಜಂಟಿ ತಿಕ್ಕುಂಡು. ಸರಿ ನೀರ್ ಪಾಡ್ದು ಕೂಡ ಅರ್ಪೊಲಿ ಇಂದೇನು. ಇತ್ತೆ ನಮ್ಮ ಪೇರನ್ ಪಾಡ್ಗನೆತ್ತ ಬೇರ್ದ ಉದ್ದುರಿ ಬೇರ್ದ ಪೇರನ್ನು ಪಾಡೋನ್ಗನೆಕ್. ಯಾನು ಕಡೆದು ಪೇರ್ದೆ ತಿಂದ ಪಂಡ ಪೂರ ನಂಕ್ ಮರ್ದದ ಅಂಶ ತಿಕ್ಕುಂಡು ಪಂದು. ಇಂಚಲ ತಿಕ್ಕುಂಡು ಬೇಯರ ಪಾಂಡಲ ಅವು ಬೇಯ್ನಾಗ ಬುಡ್ಪುಂಡು ಆಯ್ತ ಮರ್ದದ ಅಂಶ ಪೂರ ಲಾಯ್ಕ್ ಬುಡ್ಪುಂಡು. ನೆಕ್ಕಿತ್ತೆ ನನ ತಾರೈದ ಪೇರ್ಲ ಪಾಡ್ಗ. ನೆಕ್ ಚೀಪೆ ಪೂರ ದಾಲ ಪಾಡ್ರೆಜ್ಜಿ, ಉಪ್ಪೊಂಜಿ ಅದ ಉಂಡ ತೂದು ಪಾಡೊಂಡ ಡಾಂಡ್ ಬೊಕ ದಾಲ ಪಾಡ್ರೆಜ್ಜಿ. ತಾರೈದ ಪೇರ್ಲ ಪಾಡ್ಗೈತೆ, ತಾರೈದ ಪೇರ್ಲ ಪಾಡೊಂದುಲ್ಲೇನು. ಒಂತೆ ತೆಳುವೆ ದೀಲೆಂದ್ವೇನು ಪಕ್ಕ ಒಂದು ದಪ್ಪಲ ಆಪುಂಡು. ನನನೆಕ್ ದಾಲ ಪಾಡ್ರೆಜ್ಜಿ, ಉಪ್ಪೊಂಜಿ ಸರಿ ಉಂಟ ತುಯರ್ಡಾಂಡ್ ಬೊಕ ಚೀಪೆ ಪೂರ ದಾಲ ಪಾಡ್ರೆಜ್ಜಿ. ಮಸ್ತ್ ಸುಲಭ ಮಲ್ಪರೆ, ದಾಲ ಬಂಗಜ್ಜಿ, ಮಸ್ತ್ ಸುಲಭ. ದಾಲ ಸಮಸ್ಯೆ ಎತ್ತನೇ ತಿನ್ನೋಡು ಪಂದತ್ತು ಇಂಚಲ ತಿನ್ನೋಲಿ ಎರೆಗ್ಲ. ನಮಕು ಗೊತ್ತಿಜ್ಜದೆ ನಮ್ಮ ಪರಿಸರ ಅವೇತೋ ಮರ್ದದ ಗಿಡಕುಲು ಉಪ್ಪುಂಡು, ನಂಕ್ ಪರಿಚಯ ಉಪ್ಪು ಜಾತಿ. ಇತ್ತೆ ಬೆಯ್ಯಾಡು ಒಂಜಿ ಕೊದ್ದಿಯಾಡು ಲಾಯ್ಕಡು. ಒಂದು ಕೊದ್ದಿಂಡು ರೆಡಿ ಆಂಡ್ ತುಲೆ ಸರಿ ಕೊದ್ದಿಂಡು ಬಂದ್ ಮಲ್ಪುಗೈತೆ ಯಾವು ಒಂತೆ ಪೊರ್ತಾನಾಗ ಒಂದೊಂಚೂರು ದಪ್ಪ ಆಪುಂಡು. ಒಂದಿತ್ತೆ ಮಲ್ತದು ಒಂತೆ ಪೊರ್ತಾಂಡು ನೆಕ್ಕೊಂಜಿ ಬಾಯಿ ಮುಚ್ಚಿ ದೀವೊಡು. ಒಂತೆ ಪೊರ್ತಾನಾಗ ಒಂದು ಹದ ಆಪುಂಡು. ತುಲೆ ಇಂಚಿನ ದಾಲ ಬಾಯಿ ಮುಚ್ಚಿ ದೀವೊಡು. ತಟ್ಟಿ ಕುಡ್ಪು ಮೀನು ಇತ್ತಂಡ ತಟ್ಟಿ ಕುಡ್ಪು ಇತ್ ಮಲ್ಲ ಇತ್ತುಜಿ, ಐಕೆ ಯಾನೊಂಜಿ ಸಾರ್ನದ ಕುರುವೆನೆ ಪಾಡ್ದು ಇತ್ತೀನಿ. ಇತ್ತೊಂದು ಎಕಡ್ ತೆಳು ಇತ್ತನತೆ, ಇತ್ತೊಂದು ತಿನ್ಪಿನ ತಿನರೆ ನಂಕ್ ಹದ ಆಂಡ್. ತುಲೆ ಎಂಚಾತನ್ ಪಂದು ಈತ್ ಬರೋಡು. ಒಂತೆ ಪೊರ್ತನಾಗ ಇಂಚೆನೆ ಆಪುಂಡು ತೆಳು ಇತ್ತುಂಡಲ. ಇತ್ತೆ ನಮ್ಮ ತಿನ್ಕ. ಉಂದು ಬಾರಿ ಎಡ್ಡೆ ಪರಿಮಳವೇ, ಇಂದೊಂಜಿ ಪರಿಮಳನೆ ಬೇತೆ ಪಂದ್ ಪನೊಲಿ. ಉದುರಿ ಬೇರ್ದ ಗಂಜಿ ದೊಡತೆ ಎಡ್ಡೆ ಪರಿಮಳ.
ಪೊಂಜೋಲೆಗಂತೂ ಪಂತಿನಂಜಿ ಆರೋಗ್ಯಕರವಾಯಿನಂಚಿತ್ತಿನ ರೆಸಿಪಿ ಇಂದು ಪನೊಲಿ. ಉಂದು ಐಕ್ ನೆಕ್ ಪಂದೊಂಜಿ ಸಮಸ್ಯೆಲೆಗ್ ಪನ್ಪಿನ ಹಿಡ್ದು ಒಂದು ಸಾಧಾರಣ ಮಾತ ಸಮಸ್ಯೆಲೆಗ್ಲ ಒಂದೊಂಜಿ ಎಡ್ಡೆ ಹೋಮ್ ರೆಮಿಡಿ ಪಂದ್ ಪನೊಲಿ. ಅಂಚ ಇನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಅಂಚ ಇಷ್ಟ ಆಂಡ ಒಂಜಿ ಕಮೆಂಟ್ ಮಂತ್ ಪನ್ಲೆ. ಅಂಚನೆ ವಿಡಿಯೋ ಇಷ್ಟ ಆಂಡ ಎಂಕೊಂಜಿ ಲೈಕ್ ಕೊರ್ಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ಎಲ್ಲ ತೂವೊಂದಿತ್ತುಂಡ Thuluvere Kai Ruchiನ ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ್ಕ ಮಾತೆರೆಗ್ಲ ಶೇರ್ ಮನ್ಪುಲೆ, ಮಾತೆರೆಗ್ಲ ಹೆಲ್ಪ್ ಆವೊಂದು. ತಿಕ್ಕಗ ನಾನೊಂಜಿ ಎಡ್ಡೆ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.